ಸಕಾರಾತ್ಮಕ ಯೋಚನೆಗಳು ಏನೇನಿರುತ್ತೆ ಅದೆಲ್ಲ ಸಕಾರಾತ್ಮಕವಾಗಿ ಚೇಂಜಸ್ ಆಗ್ತಾ ಹೋಗುತ್ತೆ.
ಪ್ರಭುಗಳನ್ನು ಹೃದಯದಲ್ಲಿ ತುಂಬಿಕೊಳ್ಳುವುದರಿಂದ ಕೇವಲ ನಕಾರಾತ್ಮಕ ಭಾವನೆಗಳು ಸಕಾರಾತ್ಮಕ ಆಗುವುದಷ್ಟೇ ಅಲ್ಲ.
87, 88ನೇ ಪುಸ್ತಕ ಬರೆಯೋತ್ತಿಗೆ ನನಗೆ ಒಂದು ಒಳ್ಳೆ ಮಾರ್ಗ ಸಿಕ್ತು. ಅದರಿಂದ ಕಂಪ್ಲೀಟ್ ಆಗಿ ನನ್ನ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ.
ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ. ಮಂತ್ರಾಲಯದಲ್ಲಿ ನಡೆದ ಇದೊಂದು ಸತ್ಯ ಘಟನೆ. ಒಬ್ರು ತುಂಬಾ ದೊಡ್ಡ ವ್ಯಕ್ತಿ, ತುಂಬಾ ದೊಡ್ಡ ಜ್ಞಾನಿ ಕೂಡ, ಒಳ್ಳೆ ವರ್ಚಸ್ವಿ ಸನ್ಯಾಸಿ. ಅವರು ಮಂತ್ರಾಲಯಕ್ಕೆ ಹೋಗಿರ್ತಾರೆ, ಏನೋ ಕಾರಣಕ್ಕೆ ಹೋಗಿರ್ತಾರೆ. ಆದ್ರೆ ರಾಯರಿಗೆ ಅವರು ನಮಸ್ಕಾರ ಮಾಡಲ್ಲ. ನಾನು ಇಷ್ಟು ದೊಡ್ಡ ವ್ಯಕ್ತಿ, ನಾನ್ಯಾಕೆ ನಮಸ್ಕಾರ ಮಾಡ್ಲಿ ಅಂತ ಅವ್ರು ಪ್ರದಕ್ಷಿಣೆನೂ ಮಾಡಲ್ಲ, ನಮಸ್ಕಾರನೂ ಮಾಡಲ್ಲ, ಸುಮ್ನೆ ಹಾಗೆ ಇರ್ತಾರೆ. ಆ ರಾಯರ ಪ್ರಾಕಾರಕ್ಕೆ ಅವರು ಬರ್ತಾರೆ, ಸುಮ್ನೆ ನಿಂತಿರ್ತಾರೆ. ಅದು ಬೆಳಿಗ್ಗೆ ಆಗಿತ್ತು ಅವತ್ತಿನ ದಿವಸ. ಒಬ್ಬ ಭಕ್ತ ಇವ್ರ ಮುಖ ನೋಡ್ತಾನೆ, ಓಡ್ ಬರ್ತಾನೆ. ಓಡ್ ಬಂದು ಇವ್ರ ಕಾಲ್ ಮುಟ್ಟಿ ನಮಸ್ಕಾರ ಮಾಡ್ತಾನೆ. ಅವನ ಕಣ್ಣಲ್ಲಿ ಧಾರಾಕಾರ ನೀರ್ ಹರಿತಾ ಇದೆ. ಏನೋ ಮಾತನಾಡ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾನೆ, ಮಾತು ಹೊರಗ್ ಬರ್ತಿಲ್ಲ. ಸ್ವಲ್ಪ ಹೊತ್ತಾಗುತ್ತೆ, ಕಷ್ಟದಲ್ಲಿ ಮಾತನಾಡ್ತಾನೆ. ಸ್ವಾಮಿ, ಹುಟ್ಟಿನಿಂದ ನನಗೆ ಕಣ್ಣಿರ್ಲಿಲ್ಲ, ಇವತ್ ರಾತ್ರಿ ನನಗೆ ರಾಯರ್ ಕಣ್ ಕೊಟ್ರು, ಕನಸಿನಲ್ಲಿ ನನಗೆ ರಾಘವೇಂದ್ರ ಸ್ವಾಮಿಗಳು ದರ್ಶನ ಕೊಟ್ರು. ರಾಘವೇಂದ್ರ ಸ್ವಾಮಿಗಳು ನಿಮ್ ಥರಾನೇ ಇದ್ರು, ನೀವೇನಾ ರಾಘವೇಂದ್ರ ಸ್ವಾಮಿಗಳು ಅಂದ್ರೆ? ಇಷ್ಟು ಹೇಳಿ ಮತ್ತೆ ಅಳ್ಲಿಕ್ ಶುರು ಮಾಡ್ತಾನೆ. ದೊಡ್ಡ ವ್ಯಕ್ತಿ ಸನ್ಯಾಸಿಗಳಿದ್ದಾರೆ, ಇವರಿಗೆ ದಿಗ್ಭ್ರಾಂತಿ ಆಗೋಗುತ್ತೆ. ಅವರು ಭೂಮಿ ಮೇಲೆ ನಿಂತಿದ್ದೇನೋ ಆಕಾಶದ ಮೇಲೆ ನಿಂತಿದ್ದೇನೋ ಅಂತ ಅವರಿಗೆ ದಿಗಿಲು ಬಡಿಯುತ್ತೆ. ಅವರ ಅಂತರಂಗದಲ್ಲಿ ತನ್ನ ಅಲ್ಪತೆಯನ್ನ ಸಾಕ್ಷಾತ್ಕಾರ ಮಾಡಿಕೊಳ್ತಾರೆ. ರಾಘವೇಂದ್ರ ಸ್ವಾಮಿಗಳು ತುಂಬಾ ದೊಡ್ಡ ವ್ಯಕ್ತಿಗಳು ಅಂತ ಅವರಿಗೆ ಸಾಕ್ಷಾತ್ಕಾರ ಆಗೋಗುತ್ತೆ. ಆ ಕಣ್ಣು ಬಂದಿತ್ತಲ್ಲ, ಆ ವ್ಯಕ್ತಿ ಹತ್ರ ಏನೂ ಮಾತಾಡಲ್ಲ ಇವರು. ತಲೆ ತಗ್ಗಿಸಿ ನೇರ ರಾಯರ ಬಳಿ ಹೋಗಿ ಇವರೇ ಕಣ್ಣೀರನ್ನ ಹಾಕ್ತಾ ನಮಸ್ಕಾರವನ್ನ ಮಾಡ್ತಾರೆ. ಈ ಕಥೆ ಯಾಕೆ ಹೇಳಿದೆ ಗೊತ್ತಾ ನಾನು? ನಮ್ಮಲ್ಲಿ ಒಳ್ಳೆಯ ವ್ಯಕ್ತಿತ್ವ ಇರುತ್ತೆ, ಅದರ ಜೊತೆ ಜೊತೆಯಲ್ಲಿಯೇ ನಕಾರಾತ್ಮಕ ಭಾವನೆಗಳನ್ನ ತುಂಬಿಕೊಂಡಿರ್ತೀವಿ ನಮ್ಮ ಮನಸ್ಸೊಳಗಡೆ. ಈ ನಕಾರಾತ್ಮಕ ಭಾವನೆಗಳನ್ನ ನಮ್ಮ ಮನಸ್ಸಿನಿಂದ ನಾವು ತೆಗೆದು ಹಾಕಬೇಕು ಅಂದ್ರೆ ಏನ್ ಮಾಡ್ಬೇಕು? ರಾಯರ ಸೇವೆಯನ್ನೇ ಮಾಡ್ಬೇಕು. ಎಲ್ಲಿಯ ತನಕ ನಮ್ಮಲ್ಲಿ ಇರುವ ನಕಾರಾತ್ಮಕ ಭಾವನೆಗಳು ಹೋಗೋದಿಲ್ವೋ ಅಲ್ಲಿಯ ತನಕವೂ ಕೂಡ ನಾವು ನಿರ್ದುಷ್ಟರಾದ ವ್ಯಕ್ತಿಗಳಾಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಶ್ರೀರಾಘವೇಂದ್ರ ಎಂಬ ನಾಮಲೇಖನದಿಂದ ನಕಾರಾತ್ಮಕ ಭಾವನೆಗಳೆಲ್ಲವೂ ಕೂಡ ಸಕಾರಾತ್ಮಕಗಳಾಗುತ್ತೆ. ನಕಾರಾತ್ಮಕ ಭಾವನೆಗಳನ್ನ ತೆಗೆದುಹಾಕ್ಲಿಕ್ಕೆ ಇರುವ ಏಕೈಕ ಔಷಧಿ ಅಂತಂದ್ರೆ ಅದು ಶ್ರೀ ರಾಘವೇಂದ್ರ ಎಂಬ ನಾಮಲೇಖನ. ಇಂಥ ಅನುಭವವನ್ನ ಒಬ್ಬ ಭಕ್ತರು ಹೊಂದಿದ್ದಾರೆ. ಹೊಸಕೋಟೆಯಲ್ಲಿ ವಾಸ ಮಾಡ್ತಾ ಇರುವಂತಹ ಶ್ರೀಮತಿ ಹೇಮರಾವ್ ಎಂಬ ಒಬ್ಬ ವ್ಯಕ್ತಿ, ನನ್ನಲ್ಲಿರುವ ಎಲ್ಲ ನಕಾರಾತ್ಮಕ ಭಾವನೆಗಳು ಸಕಾರಾತ್ಮಕವಾಗಿ ಪರಿಣಾಮಗೊಂಡಿವೆ, ಅದು ಕೇವಲ ರಾಯರ ನಾಮಲೇಖನದಿಂದ ಎಂಬ ತಮ್ಮ ದಿವ್ಯವಾದ ಅನುಭವವನ್ನ ನಮ್ಮ ಮುಂದೆ ಹೇಳ್ತಾರೆ, ಕೇಳೋಣ ಬನ್ನಿ.
ಒಂದು ನಮ್ಮ ಸಮಸ್ಯೆಗೆ ಏನೋ ಒಂದು ಪರಿಹಾರ ಅನ್ನೋದಕ್ಕಿಂತ ಮುಖ್ಯವಾಗಿ ನಾಮಲೇಖನ ಅನ್ನೋದು ಎಷ್ಟು ಮುಖ್ಯ ಪ್ರತಿಯೊಬ್ಬರ ಜೀವನದಲ್ಲಿ ಆಗುತ್ತೆ ಅನ್ನೋದು ಹೇಳ್ಬೇಕು ಅಂದ್ರೆ, ನಾವು ಯೋಚನೆ ಮಾಡುವಂತ ಒಂದು ವಿಧಗಳೇ ಸಂಪೂರ್ಣವಾಗಿ ಬದಲಾವಣೆ ಆಗುತ್ತೆ. ನಾವೇನು ನಮ್ಮಲ್ಲಿ ಇರ್ತಕ್ಕಂಥ ನಕಾರಾತ್ಮಕ ಯೋಚನೆಗಳು ಏನೇನಿರುತ್ತೆ ಅದೆಲ್ಲ ಸಕಾರಾತ್ಮಕವಾಗಿ ಚೇಂಜಸ್ ಆಗ್ತಾ ಹೋಗುತ್ತೆ. ಸೊ ನಾವು ನೋಡೋ ಒಬ್ಬರ ನೋಡೋ ದೃಷ್ಟಿ ಆಗಿರ್ಬಹುದು, ಅವ್ರ ಜೊತೆ ಮಾತುಕತೆ ಆಗಿರ್ಬಹುದು, ನಾವು ಯಾವುದೇ ಒಂದು ಕೆಲಸ ಮಾಡಕ್ಕೆ ಬಯಸಬಹುದು, ಎಲ್ಲಾನು ನಾವು ಒಂದು ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಸ್ಟಾರ್ಟ್ ಮಾಡ್ತೀವಿ. ಆ ಪಾಸಿಟಿವ್ ಎನರ್ಜಿ ಅನ್ನೋದು ನಮ್ಮಲ್ಲಿ ಫ್ಲೋ ಆಗ್ತಾ ಹೋಗುತ್ತೆ. ಸೊ ಸಂಪೂರ್ಣವಾಗಿ ನಮ್ಮಲ್ಲಿ ಕೋಪ, ಏನೇ ಒಂದು ಬೇರೆ ನೆಗೆಟಿವ್ಸ್ ಇದ್ರೂ ಕೂಡ ಅದೆಲ್ಲ ಕ್ರಮೇಣ ಕ್ಷೀಣಿಸ್ತಾ ಹೋಗುತ್ತೆ. ಸೊ ನಮ್ಮಲ್ಲಿ ಆ ಒಂದು ಅದ್ಭುತ ಬದಲಾವಣೆಗಳು ಆಗಕ್ಕೆ ಸಾಧ್ಯ ಅಂತ ನಾನು ಹೇಳಕ್ಕೆ ಇಷ್ಟ ಬಯಸ್ತೀನಿ. ಇದೆಲ್ಲ ಚೇಂಜಸ್ ನನ್ನ ಜೀವನದಲ್ಲಿ ಆದಂಥದ್ದು ನಾನು ನಾಮಲೇಖನ ಸ್ಟಾರ್ಟ್ ಮಾಡಾದ್ಮೇಲೆ.
ಶ್ರೀರಾಘವೇಂದ್ರ ಎಂಬ ನಾಮಸ್ಮರಣೆಯನ್ನ ಮಾಡುವುದರಿಂದ, ನಾಮಧ್ಯಾನವನ್ನ ಮಾಡುವುದರಿಂದ, ನಿರಂತರವಾಗಿ ಆ ನಾಮವನ್ನೇ ಚಿಂತನೆ ಮಾಡುವುದರಿಂದ, ಮಂತ್ರಾಲಯ ಪ್ರಭುಗಳನ್ನು ಹೃದಯದಲ್ಲಿ ತುಂಬಿಕೊಳ್ಳುವುದರಿಂದ ಕೇವಲ ನಕಾರಾತ್ಮಕ ಭಾವನೆಗಳು ಸಕಾರಾತ್ಮಕ ಆಗುವುದಷ್ಟೇ ಅಲ್ಲ, ಮೇರು ಮಂದರದಂತೆ ಇರುವಂತ ನಮ್ಮೆಲ್ಲ ಪಾಪ ರಾಶಿಗಳು, ಸಮಸ್ಯೆಗಳು, ಕಷ್ಟಗಳೆಲ್ಲವೂ ಕೂಡ ಸಾಸಿವೆ ಕಾಳಿನಂತೆ ಕರಗುತ್ತಾ ಬರುತ್ತವೆ. ನಾಮಲೇಖನ ಪುಸ್ತಕಗಳನ್ನ ಒಂದೊಂದೇ ಬರಿತಾ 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 ಇರುವಂತೆ ನಮ್ಮಲ್ಲಿರುವ ಎಲ್ಲ ಕಷ್ಟಗಳು, ಕಾರ್ಪಣ್ಯಗಳು ಕೂಡ ಕರಗುತ್ತಾ ಹೋಗುತ್ತವೆ. ಶ್ರೀಮತಿ ಹೇಮರಾವ್ ಇವರು ತಮ್ಮ ಈ ಅನುಭವವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ.
ದೇವರೇ ನನಗೆ ಇದೊಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ ಅನ್ನೋ ಒಂದು ಸೂಚನೆ ನನಗೆ ಬಂದಂಗಾಯ್ತು. ಹಾಗಾಗಿ ನಾನು ಈ ಲೇಖನ ಯಜ್ಞವನ್ನ ಮಾಡೋಣ ಅಂತ ಒಂದು ಸಂಕಲ್ಪದಿಂದ ನಾನು ಪುಸ್ತಕಗಳನ್ನ ತರಿಸ್ಕೊಂಡು ನಾನು ಬರೆಯೋಕ್ಕೆ ಶುರು ಮಾಡಿದಾಗ ಪ್ರತಿಯೊಬ್ಬರಿಗೂ ಹೇಗೆ ಎಲ್ಲರ ಜೀವನದಲ್ಲೂ ಸಮಸ್ಯೆಗಳು ಉಂಟು, ಅದೇ ರೀತಿ ಸಂತೋಷಗಳು ಉಂಟು. ಸಮಸ್ಯೆಗಳು ಬಂದಾಗ ಪ್ರತಿಯೊಬ್ಬರು ಮಾರ್ಗವನ್ನು ಹುಡುಕ್ತೀವಿ, ಹೇಗೆ ನಾವು ಅದಕ್ಕೆ ನಮ್ಗೆಲ್ಲಿ ಸೊಲ್ಯೂಷನ್ ಸಿಗುತ್ತೆ ಏನು ಅಂತ. ಸೊ ನಾವು ನಂಬ್ಕೊಂಡು ಬಂದಿರೋ ದೇವರಿಂದಾನೇ ನಮಗೆ ಒಂದು ಸೊಲ್ಯೂಷನ್ ಬಂತು ಅಂತ ನಾನು ಅಂದ್ಕೊಂಡೆ. ಸೊ ಹಾಗಾಗಿ ಈ ಸಂಕಲ್ಪದಿಂದ ನಾನು ಬರೆಯೋಕ್ಕೆ ಶುರು ಮಾಡಿದೆ. ಬರೀತಾ ಬರೀತಾ ನನಗೆ ಸಮಸ್ಯೆಗಳು ಸಾಸಿವೆ ಕಾಳಾಗೆ ಸ್ವಲ್ಪ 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 ದಿನೇ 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 ಸ್ವಲ್ಪ ಚೇಂಜಸ್ ಆಗ್ತಾ ಬಂತು. ಪರಿಪೂರ್ಣವಾಗಿ 87, 88ನೇ ಪುಸ್ತಕ ಬರೆಯೋತ್ತಿಗೆ ನನಗೆ ಒಂದು ಒಳ್ಳೆ ಮಾರ್ಗ ಸಿಕ್ತು. ಅದರಿಂದ ಕಂಪ್ಲೀಟ್ ಆಗಿ ನನ್ನ ಸಮಸ್ಯೆಗಳಿಂದ ಹೊರಗೆ ಬರಲಿಕ್ಕೆ.
ನೀವೇ ಕೇಳಿದಂತೆ 80 ಪುಸ್ತಕಗಳು ಬರೆದು ಮುಗಿಸಿದಾಗ ಯಾರಿಂದಲೂ ಈ ಸಮಸ್ಯೆ ಪರಿಹಾರ ಆಗೋದೇ ಇಲ್ಲ ಅನ್ನೋ ಸ್ಥಿತಿಯಲ್ಲಿರುವಂತಹ ಎಲ್ಲ ಕಷ್ಟಗಳು ಕೂಡ ಕರಗಿ ನೀರಾಗಿ ಹೋಗಿವೆ. ನಿಮ್ಮ ಕಷ್ಟ ಕಾಲಕ್ಕೆ ಬರುವುದು ಈ ನಾಮಲೇಖನ ಮಾತ್ರ. ಆದ್ದರಿಂದ ಶ್ರೀರಾಘವೇಂದ್ರ ಎಂಬ ನಾಮಲೇಖನ ಯಜ್ಞದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳಿ, ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿ. ಇಲ್ಲಿಯ ತನಕ ತಾವು ಕೇಳಿದ ಶ್ರೀಮತಿ ಹೇಮರಾವ್ ಇವರು ಉತ್ತಮ ಸಾಧನೆಯನ್ನ ಮಾಡಿದ್ದಾರೆ. ಗುರುರಾಯರ ಮೇಲೆ ಪ್ರೀತಿಯನ್ನು, ವಿಶ್ವಾಸವನ್ನು ಅಚಲವಾಗಿ ಇಟ್ಟಿದ್ದಾರೆ. ಇವರ ಸಾಧನೆಯನ್ನ ಕಂಡು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ವತಿಯಿಂದ ಇವರಿಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ಪ್ರದಾನ ಮಾಡುತ್ತಿದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಎಲ್ಲ ರೀತಿಯಲ್ಲಿ ಗುರುರಾಯರು ಪೂರ್ಣವಾಗಿ ಅನುಗ್ರಹವನ್ನು ಮಾಡಲಿ, ಇವರ ಜೀವನವು ಉಜ್ವಲವಾಗಲಿ. ಶ್ರೀಮತಿ ಹೇಮರಾವ್ ಇವರು ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ನಿರ್ಮಾಣಕ್ಕೆ 25,000 ರೂಗಳ ದೇಣಿಗೆಯನ್ನು ಕೂಡ ನೀಡಿದ್ದಾರೆ. ಇವರಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಃ ಸ್ವರೋತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ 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 ಶ್ರೀ ರಾಘವೇಂದ್ರ.